ಆರು ಮುಕ್ಕಾಲು ಲಕ್ಷ ವ್ಯಾಪಾರ ಹೇಳ್ತೀನಿ.
ನೀನು ಆರು ಮುಕ್ಕಾಲು ಲಕ್ಷ ಎಂಟು ಲಕ್ಷ ಹೇಳು, ನೀನು ಒಡೆಯ ಐತೆ.
ನೀನು ಹೇಳ್ತೀಯ ಕೊಡ ತಾಣದ
ಕೊಡೋದನ್ನ ಒಂದು ಏನೋ ಇರೋದನ್ನ ಹೇಳಿ.
ವಿಚಾರ
ಇರೋದನ್ನೇ ಹೇಳಿದ್ದು. ನಾನು ಸಾಕಿದ್ದೀನಿ, ನಾಲ್ಕು ತಿಂಗಳಿಂದ ಸಾಕಿದ್ದೀನಿ.
ಸಾಕಿದ್ಯಣ?
ಬರೀ ಬೆಣ್ಣೆ ಕೊಟ್ಟೆ ಸಾಕಿದ್ದೀನಿ ಅವನ್ನ.
ಬೆಣ್ಣೆನೇ ಇಕ್ಕಿದ್ಯಾ, ಮೊಸರು ಇಕ್ಕಿದ್ಯಾ, ಇನ್ನೊಂದು ಇಕ್ಕಿದ್ಯಾ, ಸಾಕಿದ್ಯಾ ಹೇಳು.
ಆರು ಮುಕ್ಕಾಲು ಲಕ್ಷ ಹೇಳ್ತಾರೆ.
ಹೇಳ್ತಾವ್ರೆ
ಹೇಳಿ ಅಣ್ಣ, ಅವ್ರು ಒಡವಿಗೆ ಅವ್ರು ಹೇಳ್ತಾವ್ರೆ, ನಮ್ಮ ಬಾಳ ತಕ್ಕ ನಾವು
ನಾವು ಭಾಳ ಇದು ಕೇಳ್ಬೇಕಲ್ವಾ?
ರಾಜಣ್ಣ ಅವ್ರು ಹೇಳಿ ಆರು ಮುಕ್ಕಾಲು ಲಕ್ಷ ನೀವು ಬಾಳ ತಗ್ಗೆ ಅದೇನು ದೊಡ್ಡೆತ್ತು ಬೇಡ ಪ್ರಚಾರ
ಅಂತ ಅಂತ ಮಾತು ನೀನೇ ಒಂದ್ ಹೇಳೋಣ.
ಬೇಡ, ಟವಲ್ ಕೊಟ್ಟು ಕೇಳಿ, ಅವೆಲ್ಲ ಬೇಡ.
ಇವಾಗ ಅವರು ಕೇಳ್ರಿ.
ಇಲ್ಲ, ಇವ್ರಿಗೆ ಕೊಡಿ ಅಣ್ಣಂಗೆ.
ಇನ್ನೊಂದು
ಮಟ್ಟವಾಗಿ ಹೇಳು ಸುಮ್ಮನೆ.
ಸ್ನೇಹಿತರೆ, ಇದು ನೋಡ್ಬೋದು, ಇದು ನಮ್ಮ ನಮ್ಮ ಹೋರಿಗಳಲ್ಲಿ ಟವಲ್ ವ್ಯಾಪಾರ ಅಂತೀವಿ. ದೊಡ್ಡ ಎತ್ತನ್ನ ಯಾರು ಬಿಚ್ಚಿಡಕ್ಕೆ ಇಷ್ಟಪಡಲ್ಲ. ನಮ್ಮ ಮನ್ಸಲ್ಲಿ ಟವಲ್ ವ್ಯಾಪಾರ ಮಾಡೋದು ನಾವು ಇದನ್ನ. ನೀವು ನೋಡಿ ಹೆಂಗ್ ಹೆಂಗ್ ಮಾಡ್ತಾರೆ ಅಂತ ಇವ್ರನ್ನ.
ಹೇಳೋಣ
ಅಣ್ಣ, ಅವ್ನ ಏನಾರ ಹೇಳ್ಕೊಳ್ಳಿ, ಇದ್ರ ಮೇಲೆ ಕೊಟ್ಟು ಹೊಡ್ಕೋಗೋಣ.
ಬಾಳಲ್ಲ ಇರ್ಲಿ ಅಣ್ಣ.
ಏ ಅಣ್ಣ, ಅಣ್ಣ, ದೇಶದ ಮೇಲೆ ದನ ಇಲ್ಲ, ಎಲ್ಲ ಜನ ದನಿಗೆ ದುಡ್ಡು ಹಾಕೋರು ಮಸ್ತಾಗವ್ರೆ, ಪದಾರ್ಥ ಒಳ್ಳೇವಿಲ್ಲ, ಸಾಕೋರು ಅವರು ಆರೇಳು ತಿಂಗಳಿಂದ ತಗೊಂಡು ಏನಿಲ್ಲ ಹೊಡ್ಕೋಗೋಣ. ನಿನ್ನೂ ನಾಲ್ಕು ಕಾಸು ಸಿಗ್ತದೆ.
ಅಣ್ಣ, ಬಸಪ್ಪ ಮೆರೆಲಿ, ಮುನ್ನು ಮನೆಗೆ ಮೆರೆಲಿ ಮೆರೆಲಿ ಇರ್ಲಿ, ಅವ್ರಿಗೂ ಒಂದು ಹದವಾಗಿರ್ಲಿ.
ಮೆರಿಲಿ ಅಂತಲೇ ಹೇಳ್ತಾರೆ. ಇಲ್ಲ ಇಲ್ಲ, ಹೇಳಿ ನೀನ್ ಕೇಳೋಣ.
ಏನ
ಇಲ್ಲ ಬಿಡೋಣ, ಹಂಗೆಲ್ಲ ಆಗಲ್ಲ.
ಇರ್ಲಿ ಹೇಳಣ್ಣ, ಹಂಗಂದ್ರೆ
ಬರಲ್ಲ ಬಾಣ, ಹಂಗ್ ಬರಲ್ಲ, ಹಂಗ್ ನಮ್ಗೆ ಬಂದಿಲ್ಲ ಅಣ್ಣ.
ಸಿದ್ದರಾಜಣ್ಣ ಕೂತಿದ್ದೀರಾ, ಏನ್ ಕಿತ್ತಾಕ್ಬೇಡ್ರಿ, ಏನೋ ಒಂದು ತೂಕ ಕೇಳ್ಬಿಟ್ಟು
ಹಿಂಗಂದೆ ಅವರು ಹಿಂಗೆ ಹಿಂಗೆ
ಹೇಳಿ, ಅವರು ಪದಾರ್ಥ ಇದು ಹೇಳಿ, ಇನ್ನೊಂದು ಇರೋದನ್ನ ಮಾಡ್ಕೊಳ್ಳಿ. ಅವರು ಅವ್ರ ಮನೇನೂ ಬೆಳೆಸೋರು, ಅವರು ನಮ್ಮ ಮನೇನೂ ಬೆಳಿಬೇಕು
ಬೆಳಿಬೇಕು ಬಸಪ್ಪ. ಈಗ ಅಣ್ಣರ ಮತ್ತೆ ಹೋಗಿ
ಇನ್ನೊಂದು ಇವತ್ತು ಅವ್ರ ಹತ್ರ ತಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಅವರು ಇದು ಆಗ್ಬಿಟ್ಟು ನಾವು ಇದಾಗೋದು ಬೇಡ. ಅವ್ರ ಮನೆ ಇದಾಗಬೇಕು, ಬೆಳಕಾಗಬೇಕು, ನಮ್ಮ ಮನೆ ಬೆಳಕಾಗಬೇಕು.
ಅವ್ರು ಏನಾನ ಹೇಳೋಣ, ನನ್ನ ಲೆಕ್ಕಾಚಾರ ತಡಿ ಹೇಳ್ತೀನಿ. ನಾನು ಹಿಂಗಂದೆ, ಅವರು ಹಿಂಗೆ ಹಿಂಗೆ ಹೇಳ್ತಾರ. ಏನನ
ಕೇಳು ಕೇಳು, ನಾವೇನು
ಸುಮ್ಮನೆ ತಿತ್ತಾಕ ಯಾವಾರ ಬೇಡಣ.
ಎರಡೆರಡು ಮಾತು, ಎರಡೆರಡು ಮಾತಲ್ಲೇ ಆಗ್ಬೇಕು.
ನೀನ್ ನೋಡಿ
ತಿತ್ತಾಕ ಯಾವಾರ ಬೇಡಣ, ಇದಾಯ್ತಲ್ಲ ಏನ ಹಿಂಗೆ.
ಇಲ್ಲ ಬಿಡೋಣ, ಕೊಡಲ್ಲ.
ಹೇಳೋಣ, ಯೋಚನೆ ಮಾಡು.
ನೋಡಿ
ಅಣ್ಣ ಅಣ್ಣ, ಈ ಪದಾರ್ಥ ಇಲ್ಲ ಕೊಟ್ರೆ ನಾವು ತಗೋಬೇಕಣ್ಣ.
ಕಟ್ಟೋರಿಲ್ಲ
ಹಣ ಇರ್ಲಿ, ದುಡ್ಡು ಕಟ್ಟಿ
ಹೇಳ್ತಾರೆ.
ಹೇಳಣ್ಣ,
ಹುಡ್ಕೊಂಡು ಹೋದ್ರೆ ಒಂದ್ ವಾರ ಹೊಡ್ಕೊಂಡ್ರೆ ಹತ್ತು ಒಂದ್ ಐವತ್ ಸಾವಿರ ಖರ್ಚಾಯ್ತದೆ. ಈಗ ಹೋರಿ ಕೊಟ್ಬಿಟ್ಟು ಹುಡ್ಕಕ್ ಹೋದ್ರೆ, ಈಗ ಎಲ್ಲ ಹೋದ್ರೆ ಒಂದ್ ವಾರ ಹುಡ್ಕೋದ್ರೆ ಐವತ್ ಸಾವಿರ ಖರ್ಚು ಬೀಳ್ತದೆ. ಅದಕ್ಕೆ ಲೆಕ್ಕ ಮಾಡ್ಬೇಕಲ್ವಾ?
ಅದೇ ಆತದಣ್ಣ, ದುಡ್ಡಿಗೆ ಬೆಲೆ ಬಸಪ್ಪಗೆ.
ಓಡಾಡೋದೆಲ್ಲ ಆಮೇಲೆ ಅದು
ಇನ್ನೊಂದು
ಬೇಡ ಅಣ್ಣ, ಕೇಳೋಣ ದನ
ನಾವೇನ್ ಚೆಂಗ್ಳು ಕೇಳಿಲ್ಲ, ಹೇಳು.
ನೀವು ಹುಡ್ಕ್ಲಾಡಿದ್ದೀರ ದನನ.
ನೀನು ನೋಡಿ ಇರ್ಲಿ
ದನ ಹೆಂಗ್
ಹೋದ್ ಮನೆಗೊಮ್ಮೆ ಇಲ್ಲ, ಸುಮ್ಮನಿರಣ, ಇರ್ಲಿ, ಹಿಡ್ಕೊಳ್ಳೋಣ ಇಲ್ಲಿ, ಕೊಡೋಣ ಇಲ್ಲಿ ನೋಟ ಇಲ್ಲಿ.
ಮಾತಾಡೋದು ಅಷ್ಟೇ.
ಸುಮ್ಮನೆ ತಿತ್ತಾಕ ಯಾವಾರ ಬೇಡ, ಕುಡ.
ಅಲ್ಲಿ ನೋಟು.
ಒಂದು ಸಾವಿರ.
ಒಂದು ರೂಪಾಯಿ. ಸ್ನೇಹಿತರೆ, ಇದು ನಮ್ದೆಲ್ಲ ವ್ಯಾಪಾರ ಲಕ್ಷಣ. ಒಂದ್ ನೋಟು, ಒಂದ್ ಕಾಯಿನ್, ಒಂದ್ ರೂಪಾಯಿ ಕಾಯಿನ್ ಕೊಡೋದು, ಅದು ಆಗಿನಿಂದನೂ ಹಗ್ಗದ ಕಾಸು ಅಂತೇಳಿ ಪದ್ಧತಿ ಇದು, ಅದನ್ನ ಕೊಡೋದು.
ಏ ಕಿತ್ತಾಕದಲ್ಲ, ಇರೋದು ಕರೆಕ್ಟಾಗಿ ಮಾಡು. ಇನ್ನೊಂದು ಅವ್ರ ಮನೆ ದೀಪ ಹಚ್ಚಿ ನಮ್ಮ ಮನೆ ದೀಪ ಹಚ್ಚು.
ತಿರ್ಗ ಆಮೇಲೆ ಇದಾಗ್ಬಿಡ್ತು.
ಹಾ.
ಖುಷಿಯಾಗಿರ್ಬೇಕು, ಅವರು ಖುಷಿ ಇರ್ಬೇಕು, ನಾವು ಖುಷಿ ಇರ್ಬೇಕು, ಆ ಥರ ಇರ್ಬೇಕು.
ಹಾ.
ಹಾ.
ಹೊಡೆದ್ಬೇಡ ಬೇಡ, ಹೊಡಿಬೇಡ. ಫಸ್ಟ್ ಹಣ ಫಸ್ಟ್ ತೋರ್ಸ್ಬಿಡು, ಆಮೇಲೆ ಹೇಳುವೆ.
ಹಿಡ್ಕೊಳ್ಳೋಣ, ಹೇಳ್ತೀನಿ.
ಈಗ ಹೊಡೆದು ಹೇಳ್ಬೇಡ, ತೋರ್ಸ್ಬಿಡು, ಆಮೇಲೆ ನಾನು ಹೇಳ್ತೀನಿ.
ಯಾಕೆ ಅಣ್ಣ ಹಿಂಗ್ ಮಾಡ್ತಾ ಇದ್ದೀರಾ?
ಹಂಗಲ್ಲ ಅಣ್ಣ, ಇದು ಹೇಳೋಣ.
ಹಾ.
ಅಪ್ಪ, ನಾನು ಹತ್ತು ರೂಪಾಯಿ ಕೊಟ್ಟಿದ್ದೀನಿ, ಕಮ್ಮಿ ಆಯ್ತು ಕಮ್ಮಿ ಆಯ್ತು ಅಂತ ಹೇಳಂಗಿಲ್ಲ.
ನನಗೆ ಲಾಸ್ಟ್ ಮಾಡಿ ನಿಮ್ಗೆ ನಮ್ಮನೇನೆ ಉಳಿಸಿ, ಅವ್ರ ಮನೇನೆ ಉಳಿಲಿ, ನಮ್ಮ ಮನೇನೆ ಉಳಿಲಿ, ಹಂಗೆ ಒಂದ್ ತೀರ್ಮಾನ
ಹಣ ನೀನು ಅಷ್ಟೇ, ಅವ್ರನ್ನ ಇದ್
ಅವ್ರಿಗೆ ಖುಷಿಯಾಗಿರ್ಬೇಕು.
ನಗ್ ನಗ್ತಾ ಕೊಡ್ಬೇಕು, ನಮ್ಮ ಮನೆ ಬಾಳ್ಲಿ ಅಂತ. ನಮ್ ಬೇರೆ ನಾನು ನಾನು
ಅದೇ, ಅದೇ, main ಅದೇ. ಈಗ ಇನ್ನ ನಾಲ್ಕು ಜೊತೆ ಐತೆ ಮನೇಲಿ, ಗೊತ್ತಾ?
ನಮ್ಮಲ್ಲೇ ಮೂರು ಜೊತೆ ಅಲ್ಲೇ ಕಡೆಗೆ ಬಂದಿದ್ದೀನಿ, ಜಾಗ ಇಲ್ಲ, ಸ್ಟಾಲ್ ಇಲ್ಲ ಅಂತೇಳಿ.
ಹೇಳು. ಮೇಲೆ.
ಹಿಡ್ಕೊಳ್ಳೋಣ ಇಲ್ಲಿ ಖುಷಿಯಾಗಿ. ಐದು ಲಕ್ಷದ ಅರವತ್ತು ಸಾವಿರ. ಐದು ಲಕ್ಷದ ಅರವತ್ತು ಸಾವಿರ.
ಐದು ಅರವತ್ತು.
ಐದು ಲಕ್ಷದ ಅರವತ್ತು ಸಾವಿರ.
ಐದು ಅರವತ್ತು. ಹಾ.
ಯಾವ ಕಡೆ ಹೋಯ್ತಾರ ಇದು?
ಗುಂಡೂರು.
ಗುಂಡೂರು.
ಅಲ್ಲ, ಯಾವ ತಾಲೂಕು, ಯಾವ ಡಿಸ್ಟಿಕ್ ಅದೇ ಅಣ್ಣ?
ಬೆಂಗಳೂರು ಇಷ್ಟು.
ಹೊಸಕೋಟೆ ಇದು ಮಹದೇವಪುರ, ಮಹದೇವಪುರ.
ಹೇಳಿ ಅದನ್ನ ಹೇಳಿ.
ಮಹದೇವಪುರ ಕ್ಷೇತ್ರ, ಗುಂಡೂರು, ಗುಂಡೂರು.
ಬೆಂಗಳೂರು ಇಷ್ಟು, ಬೆಂಗಳೂರು.
ಜೋಡ್ಸ್ ನೋಟು.
ಇಕ್ಕಣ ಹಂಗೆ ನಿಲ್ಸೋಣ.
ಬಿಡು ಬಿಡು ಬಿಡು, ನಿಲ್ಲಲ್ಲ ಬಿಡು ಬಿಡು.
ಲೆಕ್ಕ ಹಾಕೊಳ್ಳೋದ ಏನು?
ಲೆಕ್ಕ ಹಾಕೊಳ್ಳಿ.
ಲೆಕ್ಕ ಹಾಕೊಳ್ಳಿ.
ಸಂದೀಪ, ಲೆಕ್ಕ ಹಾಕ್ರಿ.
ಸರಿ ಇರ್ಲಿ ಅಣ್ಣ, ಇವಾಗ ನಾಳೆ ಹಿಡ್ಕೊಳ್ಳಿ ದನ.
ನಾಳೆ
ಇವತ್ತೊಂದಿನ ಕೃಷಿ ಮೇಳ ಇರ್ಲಿ. ನಾಳೆ ಸಂಜೆ ನಾಳೆ ನಾಳೆ ಸಂಜೆ ಒಂದು ಐದೂವರೆ ಆರು ಗಂಟೆ.
ನಾಳೆ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಇಟ್ಕೊಡ್ತೀರಣ್ಣ?
ಇಲ್ಲಾಂದ್ರೆ ಭಾನುವಾರನೇ ಇಟ್ಕೊಡಕ್ಕಾಗುತ್ತಣ್ಣ?
ನಮ್ಮ ಆಗಲ್ಲ ಇರೋ, ನಾಳೆ ನಮ್ಮ ಫಂಕ್ಷನ್ ಇತ್ತು, ಅದರಿಂದ ಕೇಳಿದ್ದು.
ಆಗಲ್ಲ, ನಾಳೆ ನಮ್
ಎಷ್ಟು ಗಂಟೆಗೆ ಅಣ್ಣ ಫಂಕ್ಷನ್?
ಬೆಳಗಿನ ಫಂಕ್ಷನ್.
ಬೆಳಿಗ್ಗೆನೆ. ಹಾ
ನಾಳೆ ಬೇಡ ಅಣ್ಣ, ನಮಗೆ ಭಾನುವಾರ ಇಟ್ಕೊಡಿ ಅಣ್ಣ.
ನಾಳೆ ಬೇಡ, ಭಾನುವಾರನೇ ಇಟ್ಕೊಡೋಣ.
ನಮಗೆ ಭಾನುವಾರ ಟೈಮ್
ಭಾನುವಾರ ಬೆಳಗ್ಗೆ ಇಟ್ಕೊ.
ಸರಿ
ನಮ್ ಭಾನುವಾರ ಬೆಳಗ್ಗೆನೆ ಇಟ್ಕೊಳ್ಳಿ.
ಚೆನ್ನಾಗೈತೆ.
ಭಾನುವಾರ ಬೆಳಗ್ಗೆನೆ ಬರ್ರಿ.
ಸರಿ
ಹಾ.
ನಾನು ಇರಲ್ಲ, ನಮ್ಮ ಹುಡುಗರು ಇರ್ತಾರೆ, ಹೇಳಿರ್ತೀನಿ, ಇಟ್ಕೊಡ್ತಾರೆ. ನಾನು ಇಟ್ಕೊಬಿಟ್ಟು ದನ ಇಟ್ಕೊಬಿಡ್ತೀನಿ.
ಹಾ,
ಹೇಳೋದಲ್ಲ, ನೀನು ಇರ್ಬೇಕು, ಎಲ್ಲ ಇತ್ತು ಖುಷಿಯಾಗಿ.
ನೀನು ಇರ್ಬೇಕಣ್ಣ,
ಇಲ್ಲ, ನಮ್ ಬೇರೆ ಕೆಲಸಗಳವೆ, ನಾವು ಮೈಸೂರಿಗೆ ಹೋಗ್ಬೇಕು.
ನೀನು ಇರ್ಬೇಕು.
ಇಲ್ಲಿ ಕೇಳ್ರಿ, ದನ ಇಟ್ಕೊಡ್ತೀನಿ, ಇಟ್ಕೊಬಿಡಿ ಕೈಗೆ ತಂದ್ ನೀವು ಕಟ್ಟಾಕ್ರಿ. ಎತ್ತಂದ ನಮ್ದು ನೋಡ್ಕೊತಾರೆ ಹುಡುಗರು, ಆಯ್ತಾ?
ಆಯ್ತು ಆಯ್ತು ಆಯ್ತು.
ಎಷ್ಟು
ಅದು ನಾವು ಹುಡುಗರು ಬರ್ತಾರೆ, ನಾನು ಬರಲ್ಲ, ನಾನು ಬೇರೆ ಕಡೆ ಹೋಗ್ಬೇಕು.
ಯಾರ ಬರ್ಲಿ ಅಣ್ಣ, ನಮ್ಮ ಹುಡುಗರು ಇರ್ತಾರೆ, ಇಲ್ಲಿ ಇಟ್ಟಿರ್ತಾರೆ, ಅಡಿಗೆ ಮಾಡೋರು.
ಯಜಮಾನ್ರು ಯಜಮಾನ್ರು ಬರಲ್ಲ, ಹುಡುಗರು ಕಳಿಸ್ತೀವಿ.
ಕೊಡಿ
ನೋಡ್ಕತ್ತೀರಾ ಇನ್ನೊಂದ್ಸಲಿ?
ಹಾ, ಬಿಡ್ಬೇಕು,
ನೋಡ ನೋಡ.
ಈಚೆ ಈಚೆ ಬಿಡ್ಬೇಕಣ್ಣ, ಈಚೆ ಬಿಡ್ರಿ.
ಈಚೆ ಬಿಡ್ಬೇಕು.